ವಿರಕ್ತ್ಯಾದಿ ಸದ್ಗುಣೋಗಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭೂದೇವ ವಂದ್ಯಪಾದಾಬ್ಜಂ ಭೂತಿಮಂತಮಭೀಷ್ಟದಂ ಭೂತಲೇ ಸಾಧುವಿಖ್ಯಾತಂ bhuvanendra ಗುರುಂ ಭಜೆ. ಸುಷಮೀಂದ್ರಕರಾಬ್ಜೋತ್ತಂ raghavendra ಗುರುಪ್ರಿಯಂ ಶ್ವೇತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಅಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆಯಲ್ಲಿ ಅಧುನಾ ವಿರಾಜಮಾನರಾದ ಪರಮಪೂಜ್ಯ ಶ್ರೀ ಶ್ರೀಪಾದಂಗಳವರ ಚರಣಕಮಲಗಳಲ್ಲಿ ಶಿರಸ ಅನಂತ ದಂಡ ಪ್ರಣಾಮಗಳನ್ನು ಸಲ್ಲಿಸಿ, ರಾಜವಳ್ಳಿ ಎಂಬುದಾಗಿ ಪ್ರಸಿದ್ಧವಾದಂತಹ ಈ ಒಂದು ಗ್ರಾಮದಲ್ಲಿ ನೆಲೆಸಿರುವ ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆಯಲ್ಲಿ ಬಂದಂತಹ ಶ್ರೀ ವರದೇಂದ್ರ ತೀರ್ಥರ ಶಿಷ್ಯರಾಗಿರ್ತಕ್ಕಂತಹ ಶ್ರೀ ಭುವನೇಂದ್ರ ತೀರ್ಥರ ಆರಾಧನಾ ಮಹೋತ್ಸವ ಇಂದು ನಡೀತಾ ಇದೆ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ. ಪ್ರಾಣೇಶದಾಸರು ಒಂದು ಮಾತನ್ನು ಹೇಳ್ತಾರೆ, ಸುವಿವೇಕಿಗಳಿಗಿಷ್ಟ ತವಕದಿಂದಲೀ ಇವ ಕವಿಭಿರೀಡಿತ ಪಾದ bhuvanendra theertha. ಸಣ್ಣ ಒಂದು ವಚನದಲ್ಲಿ ಭುವನೇಂದ್ರ ತೀರ್ಥರ ಮಹತ್ವವನ್ನು ಸಾರ್ತಾ ಇದ್ದಾರೆ. ಸುವಿವೇಕಿಗಳಿಗಿಷ್ಟ. ಭುವನೇಂದ್ರ ತೀರ್ಥರು ಎಂಥವರು ಅಂತ ಕೇಳಿದರೆ ಜ್ಞಾನಿಶ್ರೇಷ್ಠರಿಗೆ ಅತ್ಯಂತ ಇಷ್ಟರಾದವರು ಅಂತ. ಜ್ಞಾನಿಶ್ರೇಷ್ಠರಿಗೆ ಇಷ್ಟರಾದವರು ಅಂತಂಬುದಕ್ಕೆ ಯಾಕೆ ಈ ಮಾತನ್ನು ಹೇಳಿದರು ಅಂದರೆ, ಮಹಾ ಮೇಧಾವಿ ವಿದ್ವಾಂಸರಾಗಿದ್ದರು, ವೇದಗಳನ್ನು ಉತ್ತಮವಾಗಿರ್ತಕ್ಕಂತಹ ಪ್ರವಚನಗಳ ಮೂಲಕ ವೇದಾರ್ಥವನ್ನು ತಿಳಿಸ್ತಕ್ಕಂಥ ವ್ಯಕ್ತಿತ್ವವುಳ್ಳವರು, ಶ್ರೀಮದಾಚಾರ್ಯರ ಸಕಲ ಶಾಸ್ತ್ರವನ್ನು ಅರಿದು ಕುಳಿದಿರ್ತಕ್ಕಂಥ ಸಾಮರ್ಥ್ಯವುಳ್ಳಂಥವರಾಗಿದ್ದರು. ಅಂತ ಮಹಾಮೇಧಾವಿಗಳಾಗಿದ್ದರಿಂದ ಸುವಿವೇಕಿಗಳಿಗೆ ಇಷ್ಟ ಅನ್ನುವಂಥ ಶಬ್ದವನ್ನೇ ಬಳಸ್ತಾರೆ. ಜ್ಞಾನಿಗಳಿಗೆ ಅತ್ಯಂತ ಪ್ರಿಯರಾದವರು. ಯಾವಾಗಲೂ ಕೂಡ ಅಧ್ಯಯನ ಮಾಡಿರ್ತಕ್ಕಂತಹ ವ್ಯಕ್ತಿಗಳು ಮತ್ತೊಬ್ಬ ಅಧ್ಯಯನ ಮಾಡಿದವರಿಗೆ ತುಂಬ ಇಷ್ಟರಾಗ್ತಾರೆ. ಆ ನಿಟ್ಟಿನಲ್ಲಿ ನಮಗೆ ಇವರ ವಿಚಾರದ ಬಗ್ಗೆ ಹೇಳುವಾಗ ಸುವಿವೇಕಿಗಳಿಗೆ ಇಷ್ಟ, ಜ್ಞಾನಿಶ್ರೇಷ್ಠರಾಗಿರ್ತಕ್ಕಂತಹ ಅನೇಕರಿಗೆ ಅವರು ಪಾಠ ಪ್ರವಚನಾದಿಗಳನ್ನು, ತತ್ವಬೋಧನೆಯನ್ನು ಮಾಡೋದ್ರ ಮೂಲಕ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡಂಥ ವ್ಯಕ್ತಿಗಳಾಗಿದ್ದರಿಂದ ಜ್ಞಾನಿಗಳಿಗೆ ಇಷ್ಟ. ತವಕದಿಂದಲೀ ಇವ ಅಷ್ಟೇ ಅಲ್ಲ, ಅದು ಇನ್ನೊಂದು ಅರ್ಥವನ್ನು ಮಾಡಬಹುದು. ಜ್ಞಾನಿಗಳಿಗೆ ಇಷ್ಟ ತವಕದಿಂದಲೀ ಇವ, ಜ್ಞಾನಿಗಳಿಗೆ ಇಷ್ಟರಾದವರು ಒಂದರ್ಥ. ಇನ್ನೊಂದು ಜ್ಞಾನಿಗಳಿಗೆ ಇಷ್ಟ ಅಂದ್ರೆ ಇಷ್ಟಾರ್ಥವನ್ನು, ಇಷ್ಟಾರ್ಥವನ್ನು ತವಕದಿಂದಲೀ ಇವ. ಯಾರಾದರೂ ಜ್ಞಾನಿಗಳು ಇಂಥದ್ದು ಬೇಕು ಸ್ವಾಮಿ, ನನಗೆ ಅನುಗ್ರಹ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದರೆ ತಕ್ಷಣದಲ್ಲೇ ಸಂತೋಷದಿಂದ ಕೊಡ್ತಕ್ಕಂಥ ವ್ಯಕ್ತಿತ್ವ ಉಳ್ಳವರಾಗಿದ್ದರು. ಆದ್ದರಿಂದ ಜ್ಞಾನಿಗಳಿಗೆ ಇಷ್ಟ ತವಕದಿಂದಲೇ ಇವ, ಒಂದು ಜ್ಞಾನಿಗಳಿಗೆ ಇಷ್ಟರಾದವರು ಅಂತ ಒಂದರ್ಥ. ಇನ್ನೊಂದು ಜ್ಞಾನಿಗಳಿಗೆ ಇಷ್ಟವನ್ನ ತವಕದಿಂದಲೇ, ತವಕ ಅಂದರೆ ಬಹಳ ಉತ್ಸಾಹದಿಂದ, ಏನೋ ಕೇಳ್ತಾರೆ ಕೊಟ್ಬಿಡೋಣಪ್ಪ ಅನ್ನುವಂಥ ಉದ್ದೇಶ ಇರಲಿಲ್ಲ, ಬಹಳ ಉತ್ಸಾಹದಿಂದ ಅವರ ಫಲಗಳನ್ನು ನೀಡ್ತಾ ಇದ್ರು. ಅಷ್ಟೇ ಅಲ್ಲ, ಕವಿಬಿರೀಡಿತ ಪಾದ bhuvanendra theertha. ಕವಿಬಿಹಿ ಎಂಬ ಶಬ್ದ ಸಂಸ್ಕೃತದ್ದು, ಆ ಸಂಸ್ಕೃತ ಶಬ್ದವನ್ನು ಹಾಗೆ ಬಳಸಿದ್ದಾರೆ. ಕವಿಬಿಹಿ ಅಂದರೆ ಉತ್ತಮವಾಗಿರ್ತಕ್ಕಂಥ ಕವಿಗಳಿಂದ ಈಡಿತ ಪಾದ, ಸ್ತೋತ್ರ ಮಾಡಲ್ಪಟ್ಟಂತಹ ಪಾದವುಳ್ಳಂಥವ್ರು ಅಂತಂದರೆ ಇದೇ ನಮ್ಮ ಪ್ರಾಣೇಶದಾಸರು ಮೊದಲಾಗಿರ್ತಕ್ಕಂಥ ಅನೇಕ ಜ್ಞಾನಿ ಶ್ರೇಷ್ಠರು ಅವರನ್ನು ಕೊಂಡಾಡಿದ್ದಾರಾದ್ರಿಂದ ಕವಿಬಿರೀಡಿತ ಪಾದ bhuvanendra theertha ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈ ಭುವನೇಂದ್ರ ತೀರ್ಥರಿಗೆ ಮತ್ತೊಂದು ಮಾತಿದೆ ಪ್ರಸಿದ್ಧಿ, ಉಭಯ ವಂಶಾಬ್ದಿ ಚಂದ್ರಮರು ಅಂತ. ಉಭಯ ವಂಶಾಬ್ದಿ ಚಂದ್ರಮರು ಯಾಕೆ ಈ ಶಬ್ದವನ್ನು ಬಳಸ್ತಾರೆ ಅಂತಂದ್ರೆ, ರಾಯರ ಪೂರ್ವಾಶ್ರಮ ಸಂತತಿ ಅದಲ್ಲ, ವೆಂಕಟನಾಥರು, ತಿಮ್ಮಣ್ಣ ಭಟ್ಟರು, ಗೌತಮ ಗೋತ್ರ ವಂಶ ಇದೆಲ್ಲ, ಆ ವಂಶದಲ್ಲಿ ಹುಟ್ಟಿ ಬಂದವರು. ಜೊತೆಗೆ ರಾಯರ ಪೀಠ ಪರಂಪರೆ ಅದಲ್ಲ, ರಾಯರು ಸುಧೀಂದ್ರ ತೀರ್ಥರು, ಹಿಂಗೆ ನಾವು ನೋಡ್ತಾ ಹೋದಾಗ ಆ ಪೀಠ ಪರಂಪರೆ ಅದಲ್ಲ. ರಾಯರ ನಂತರದಲ್ಲಿ ಯೋಗೇಂದ್ರ ತೀರ್ಥರು, ಸೂರ್ಯೇಂದ್ರರು, ಸುಮತೀಂದ್ರರು, ಉಪೇಂದ್ರರು, ವಾದೀಂದ್ರರು, ವಸುಧೇಂದ್ರರು, ವರದೇಂದ್ರರು, bhuvanendra, ಧೀರೇಂದ್ರರು, bhuvanendra, ಹೀಗೆ ಆ ಪೀಠ ಪರಂಪರೆಯಲ್ಲಿಯೂ ಬಂದಿದ್ದಾರೆ, ಅವರ ವಂಶದಲ್ಲಿಯೂ ಬಂದಿದ್ದಾರೆ. ವಂಶದಲ್ಲಿ ಮರಿಮ ಮಕ್ಕಳೇನಾಗ್ತಾರೆ, ಆ ಹಿನ್ನೆಲೆಯಲ್ಲಿ ಅವರು ಏನಾಗ್ತಾರೆ ಅಂದರೆ ಎರಡೂ ವಂಶದಲ್ಲಿ ಬಂದವರಾದ್ದರಿಂದ ಉಭಯ ವಂಶಾಬ್ದಿ ಚಂದ್ರಮರು ಅಂತ ಅವರನ್ನು ಕರೀತಕ್ಕಂಥವರಾಗಿದ್ದಾರೆ. ಹೇಗೆ ರಾಯರ ಸಂಬಂಧ ಇವರಿಗೆ? ರಾಯರ ಪೀಠ ಪರಂಪರೆ ಸಂಬಂಧ ಇದ್ದೇ ಇದೆ, ಆ ಮಾತು ಬೇರೆ. ಆದರೆ ರಾಯರ ಪೂರ್ವಾಶ್ರಮದ ಒಂದು ರಾಯರ ಪೂರ್ವ ಪೂರ್ವಾಶ್ರಮದ ಮರಿಮೊಮ್ಮಕ್ಕಳಾಗಿರ್ತಕ್ಕಂಥ ವಾದೀಂದ್ರ ತೀರ್ಥರು ಅವರು ಶ್ರೀನಿವಾಸಾಚಾರ್ಯರು ಅಂತ. ಶ್ರೀನಿವಾಸಾಚಾರ್ಯರಿಗೆ ವೇಣುಗೋಪಾಲಾಚಾರ್ಯರು ಅಂತ ಒಬ್ಬರು ತಮ್ಮಂದಿರಿದ್ರು. ಅಂದರೆ ರಾಯರ ಮಕ್ಕಳು ಮಕ್ಕಳು ಅವ್ರ ಮಕ್ಕಳು, ರಾಯರ ಮಕ್ಕಳ ಮೊಮ್ಮಗ ಏನಿದಾರಲ್ಲ, ಮೊಮ್ಮಗನ ಮಗ ಅವರು ತಮ್ಮಂದರು ಶ್ರೀನಿವಾಸಾಚಾರ್ಯರು ಅಂತ ಅವ್ರು ಅವರು ಅವ್ರು ಶ್ರೀನಿವಾಸಾಚಾರ್ಯರ ತಮ್ಮಂದಿರು ವೇಣುಗೋಪಾಲಾಚಾರ್ಯರು ಅಂತ. ಅಂತ ವೇಣುಗೋಪಾಲಾಚಾರ್ಯರ ದೊಡ್ಡ ಮಗ ಪುರುಷೋತ್ತಮಾಚಾರ್ಯರು ಅಂತ ಅವರಿಗೆ ಆಶ್ರಮವನ್ನು ಕೊಟ್ಟು ವಸುಧೇಂದ್ರ ತೀರ್ಥರು ಅಂತ ನಾಮಕರಣ ಮಾಡಿದ್ರು. ಅವರ ಬೃಂದಾವನ ನಾವು ಕೆಂಚನಗುಡ್ಡದಲ್ಲಿ ನಾವು ನೋಡ್ಬೋದು. ತಮ್ಮ ಅಂತ ಪಟ್ಟಾಭಿಷೇಕವನ್ನು ಮಾಡಿದರು. ವಸುಧೇಂದ್ರ ತೀರ್ಥರಿಗೆ ಪೂರ್ವಾಶ್ರಮದಲ್ಲಿ ತಮ್ಮಂದ್ರಿಬ್ರು, ಅಂದರೆ ಈ ನಮ್ಮ ವೇಣುಗೋಪಾಲಾಚಾರ್ಯ ಮೂರು ಜನ, ಆದರೆ ವಸುಧೇಂದ್ರ ತೀರ್ಥರಿಗೆ ದೊಡ್ಡವರಾದ್ರಿಂದ ಇನ್ನಿಬ್ಬರು ತಮ್ಮಂದ್ರಿದ್ರು. ಬಲರಾಮಾಚಾರ್ಯರು ಅಂತ ಒಬ್ಬರು. ಆ ಬಲರಾಮಾಚಾರ್ಯರು ಅನ್ನೋರು varathendra theerthaರಾದರು. ಅವರ ಬೃಂದಾವನ ಪೂನಾ ಮತ್ತು ಸ್ವಪ್ನ ಬೃಂದಾವನ ಲಿಂಗಸೂರಿನಲ್ಲಿ ನಾವು ನೋಡ್ಬೋದು. ಇನ್ನು ಇನ್ನೊಬ್ಬ ತಮ್ಮಂದ್ರ ಹೆಸರು ಲಕ್ಷ್ಮೀನಾರಾಯಣಾಚಾರ್ಯರು ಅಂತ. ಲಕ್ಷ್ಮೀನಾರಾಯಣಾಚಾರ್ಯರೇ ಈ ನಮ್ಮ bhuvanendra theerthaರಾದರು. ಅಂದ್ರೆ ಏನಾಯ್ತು, ರಾಯರ ಪೂರ್ವಾಶ್ರಮ ಸಂತತಿಯಲ್ಲಿ ಬಂದಿರತಕ್ಕಂತಹ ಶ್ರೀನಿವಾಸಾಚಾರ್ಯರ ಮಕ್ಕಳು ವೇಣುಗೋಪಾಲ ಮೂರು ಜನ ಏನು ತಮ್ಮಂದ್ರಿ ವೇಣುಗೋಪಾಲಾಚಾರ್ಯ ಇದ್ರು, ಅವ್ರು ಮೂರು ಜನ ಅಣ್ಣ ತಮ್ಮಂದ್ರು. ಅದರಲ್ಲಿ ಮೂರನೇವರೇ bhuvanendra theertharu. ಅವರ ಹೆಸರು ನಮಗೆ ಲಕ್ಷ್ಮೀನಾರಾಯಣಾಚಾರ್ಯರು ಅಂತ ನಾವು ತಿಳಿದು ಬರ್ತಾ ಇದ್ವಿ. ಇವರ ಪೂರ್ವಾಶ್ರಮದ ಹೆಸರು ಲಕ್ಷ್ಮೀನಾರಾಯಣಾಚಾರ್ಯರು ಅಂತ. ಅಂದರೆ ಲಕ್ಷ್ಮೀನಾರಾಯಣ ಅನ್ನತಕ್ಕಂಥ ಹೆಸರು ರಾಯರ ಮಗನಿಗೂ ಇದೆ. ರಾಯರ ಮಗನಿಗೆ ಅಂದರೆ ಅವ್ರಿಗೆ ತಾತನಾದರು, ತಾತನ ಹೆಸರು ಮೊಮ್ಮಗನಿಗೆ ತಂದು ಇಲ್ಲಿ ಇಟ್ಟಿದ್ದಾರೆ. ಆ ಒಂದು ಪರಂಪರೆಯನ್ನು ಕೂಡ ಸತ್ಪರಂಪರೆಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ ಅಂತ ನಾವು ಇದನ್ನು ನೋಡ್ಬೋದು. ಅಂದರೆ ಏನಾಯಿತು, ವರದೇ ವಾದೀಂದ್ರ ತೀರ್ಥರ ನಂತರದಲ್ಲಿ ನಮಗೆ ವಸುಧೇಂದ್ರ ತೀರ್ಥರು, ವಸುಧೇಂದ್ರ ತೀರ್ಥರ ಶಿಷ್ಯರು varathendra theertharu, varathendra ತೀರ್ಥರ ಶಿಷ್ಯರೇ bhuvanendra theertharu. ಭುವನೇಂದ್ರರ ವೇದಾಂತ ಸಾಮ್ರಾಜ್ಯದಲ್ಲಿ ಇವರು ವಿಶೇಷವಾಗಿರ್ತಕ್ಕಂಥ ಕೀರ್ತಿಯನ್ನು ಸಂಪಾದಿಸಿ ರಾಜಗುರುಗಳಾಗಿ ಪ್ರಸಿದ್ಧರಾಗಿರ್ತಕ್ಕಂಥ ವ್ಯಕ್ತಿಗಳಾದರು. ಇನ್ನು ನಾವು ಅವರ ಪೂರ್ಣ ವಂಶವನ್ನು ನಾವು ನೋಡೋಣ. ತಾತ ಮುತ್ತಾತ ಅಂತ ಅನ್ನೋದಾದರೆ ರಾಯರು ಅವ್ರಿಗೆ ವೆಂಕಟನಾಥಾಚಾರ್ಯರು ಅಂತ ನಾವು ಕರಿತೇವೆ. ರಾಯರ ಮಕ್ಕಳು ಲಕ್ಷ್ಮೀನಾರಾಯಣಾಚಾರ್ಯರು ಅಂತ. ಲಕ್ಷ್ಮೀನಾರಾಯಣಾಚಾರ್ಯರ ಮಕ್ಕಳು ಪುರುಷೋತ್ತಮಾಚಾರ್ಯರು, ಪುರುಷೋತ್ತಮಾಚಾರ್ಯರ ಮಕ್ಕಳೇ ಶ್ರೀನಿವಾಸಾಚಾರ್ಯರು, ಶ್ರೀನಿವಾಸಾಚಾರ್ಯರೇ ನಮ್ಮ ವಾದೀಂದ್ರ ತೀರ್ಥರು. ರಾಯರ ಬೃಂದಾವನದ ಪಕ್ಕದಲ್ಲಿ ಮಂತ್ರಾಲಯದಲ್ಲಿ ಏನು ಬೃಂದಾವನ ಇದೆ, ಅವರು ವಾದೀಂದ್ರ ತೀರ್ಥರು ಮತ್ತು ವೇಣುಗೋಪಾಲಾಚಾರ್ಯ ಅಂತ ಇಬ್ಬರು. ಅದರಲ್ಲಿ ವೇಣುಗೋಪಾಲಾಚಾರ್ಯರಿಗೆ ಮತ್ತೊಬ್ಬ ಮಗಳಾಗಿ ಮಕ್ಕಳಾಗಿದ್ದರು ಜಯರಾಮಾಚಾರ್ಯರು ಅಂತ, ಅವರು ಧೀರೇಂದ್ರ ತೀರ್ಥರಾಗಿದ್ದರು. ವೇಣುಗೋಪಾಲಾಚಾರ್ಯರಿಗೆ ಮೂರು ಜನ ಮಕ್ಕಳು. ಆ ಮೂರು ಜನ ಮಕ್ಕಳಲ್ಲಿ ಅಂದರೆ ಇವರು ರಾಯರ ಪೂರ್ವಾಶ್ರಮದ ಮರಿ ಮಕ್ಕಳಾಗ್ತಾರೆ. ಆ ಮೂರೂ ಜನ ಪ್ರಖ್ಯಾತ ಪಂಡಿತರಾಗಿದ್ದರು, ಗ್ರಂಥಕಾರರು, ವ್ಯಾಖ್ಯಾನಕಾರರಾಗಿದ್ದರು. ವಿಶೇಷವಾಗಿ ಹರಿದಾಸ ಸಾಹಿತ್ಯವನ್ನು ಪೋಷಣೆ ಮಾಡಿದಂತಹ ವ್ಯಕ್ತಿತ್ವ ಉಳ್ಳವರಾಗಿದ್ದರು. ಪುರುಷೋತ್ತಮಾಚಾರ್ಯರು ಈಗಾಗಲೇ ನಾವು ತಿಳ್ಕೊಂಡಂತೆ ವಸುಧೇಂದ್ರ ತೀರ್ಥರು, ಪುರುಷೋತ್ತಮಾಚಾರ್ಯರು ವಸುಧೇಂದ್ರ ತೀರ್ಥರು ಅವರು ವಿಜಯರಾಯರ ಮತ್ತು ಗೋಪಾಲದಾಸರಿಗೆ ಗುರುಗಳಾಗಿ ತತ್ವವನ್ನು ಬೋಧನೆ ಮಾಡಿರ್ತಕ್ಕಂಥವರು ಶ್ರೀ ವಸುಧೇಂದ್ರ ತೀರ್ಥರು. ಇವತ್ತು ನಾವು ವಿಜಯದಾಸರ ಸಾಹಿತ್ಯ, ಗೋಪಾಲದಾಸರ ಸಾಹಿತ್ಯ ವಿಶೇಷವಾಗಿ ನೋಡ್ತಾ ಇದ್ದೀವಿ ಅಂತಂದರೆ ಅದರ ಒಂದು ಬೆಳಕಿನಲ್ಲಿರ್ತಕ್ಕಂಥ ವ್ಯಕ್ತಿಗಳು ನಮಗೆ ವಸುಧೇಂದ್ರ ತೀರ್ಥರು ವಸುಧೇಂದ್ರ ತೀರ್ಥರು. ಇನ್ನು ಬಲರಾಮಾಚಾರ್ಯರು ಅಂತ ಎರಡನೇದವರು, ಅವರು ಪೂರ್ವಾಶ್ರಮದಲ್ಲಿ ಜಗನ್ನಾಥದಾಸರ ವಿದ್ಯಾಗುರುಗಳು. ನೋಡ್ರಿ, ದಾಸ ಸಾಹಿತ್ಯವನ್ನು ಹೇಗೆ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಪರಂಪರೆಯಲ್ಲಿ. ಇವರೇ ಮುಂದೆ ಬಲರಾಮಾಚಾರ್ಯರೇ varathendra teerthaರಾದರು. varathendra teertharu ಆಗ್ಲಕ್ಕೂ ಕೂಡ ಪುಣೆಯಲ್ಲಿ ಹೋಗಿ ಪೇಶ್ವೆ ಒಬ್ಬ ದೊಡ್ಡ ವಿದ್ವಾಂಸ ಮತ್ತು ಅಧಿಕಾರಿಯಾಗಿರ್ತಕ್ಕಂಥ ರಾಮಶಾಸ್ತ್ರಿ ಎನ್ನುವ ವಾದದಲ್ಲಿ ಗೆದ್ದು ಅವನ ಅಖಂಡವಾದ ಮನೆ, ಅವನು ಪೂಜೆ ಮಾಡ್ತಕ್ಕಂಥ ಪಂಚಾಯತನ ಪೂಜಾ ಮಂಟಪ ಸಹಿತವಾಗಿ ಎಲ್ಲವನ್ನೂ ಕೂಡ ದಾನವಾಗಿ ಪಡೆದು ಕೊನೆಗೆ ಸಂಚಾರ ಮಾಡ್ತಾ ಪುಣೆಗೆ ಹೋಗಿ ಆ ಮಂಟಪದಲ್ಲೇನೆ ಬೃಂದಾವನಸ್ಥರಾಗಿರ್ತಕ್ಕಂಥವರಾಗಿದ್ದಾರೆ. ಇದು varathendra teertharu.
ಶ್ರೀ ಗುರುಗೋಪಾಲದಾಸರು, ವರದಗೋಪಾಲದಾಸರು, ಜಗನ್ನಾಥದಾಸರು, ಪ್ರಾಣೇಶ್ ದಾಸರು ಇವರೆಲ್ಲರೂ ಕೂಡ ಶಿಷ್ಯ ಪ್ರಶಿಷ್ಯರ ಅಚ್ಚುಮೆಚ್ಚಿನ ಗುರುಗಳು ಇವರಾಗಿದ್ದರು. ಇನ್ನು ನಂತರದಲ್ಲಿ ಬಂದಿರತಕ್ಕಂಥವ್ರು ಈಗಾಗಲೇ ನಾವು ಹೇಳಿದಂತೆ ಲಕ್ಷ್ಮೀನಾರಾಯಣಾಚಾರ್ಯ ಅಂತ, ಇವರು ಭುವನೇಂದ್ರ ತೀರ್ಥರು. ಇವರು ವಿಶೇಷವಾಗಿ ವ್ಯಾಸತತ್ವಜ್ಞ ತೀರ್ಥರಿಗೆ ಅಚ್ಚುಮೆಚ್ಚಿನ ಗುರುಗಳು. ಇಲ್ಲೇ ಹತ್ತಿರದಲ್ಲಿರ್ತಕ್ಕಂತಹ ವ್ಯಾಸತತ್ವಜ್ಞ ತೀರ್ಥರು I G ಸ್ವಾಮಿಗಳು ಅಂತಲೇ ಪ್ರಸಿದ್ಧರಾಗಿರ್ತಕ್ಕಂಥ ಮಹಾ ಜ್ಞಾನಿಶ್ರೇಷ್ಠರು. ಅಂತ ಜ್ಞಾನಿಶ್ರೇಷ್ಠರಾಗಿರ್ತಕ್ಕಂಥ ಅವರಿಗೆ ವಿಶೇಷವಾಗಿ ತತ್ವವನ್ನೂ ಬೋಧನೆ ಮಾಡಿದ್ದಾರೆ. ಅದರ ಜೊತೆಗೆ ಯತ್ಯಾಶ್ರಮವನ್ನು ಕೂಡ ಕೊಟ್ಟು ಅವರಿಗೆ ಅನುಗ್ರಹ ಮಾಡಿರ್ತಕ್ಕಂಥವರಾಗಿದ್ದಾರೆ. ವರದಗೋಪಾಲದಾಸರು, ಜಗನ್ನಾಥದಾಸರು, ಪ್ರಾಣೇಶದಾಸರಿಂದ ಸ್ತೋತ್ರ ಮಾಡಿಸಿಕೊಳ್ಳಲ್ಪಟ್ಟಂಥ ಮಹಾನುಭಾವರು ವ್ಯಾಸತತ್ವಜ್ಞರು ಹೌದು, ನಮ್ಮ ಭುವನೇಂದ್ರ ತೀರ್ಥರು ಕೂಡ ಹೌದು. ಆದ್ದರಿಂದ ಭುವನೇಂದ್ರ ತೀರ್ಥರು ವಿಶೇಷವಾಗಿ ವ್ಯಾಸತತ್ವಜ್ಞ ತೀರ್ಥರಿಗೆ ತತ್ವವನ್ನು ಬೋಧನೆ ಮಾಡಿದ್ದಾರೆ. ಸರಿ, ಭುವನೇಂದ್ರ ತೀರ್ಥರ ಅಸಾಧಾರಣವಾಗಿರ್ತಕ್ಕಂಥ ಪಾಂಡಿತ್ಯವನ್ನು ನಾವು ಎಲ್ಲಿ ನೋಡಬಹುದು ಅಂತಂದ್ರೆ ಹರಿದಾಸರುಗಳಲ್ಲಿ ನೋಡ್ಬೋದು. ಭುವನೇಂದ್ರ ತೀರ್ಥರ ವಿದ್ಯಾಶಿಷ್ಯರಾಗಿರ್ತಕ್ಕಂಥ ವ್ಯಾಸತತ್ವಜ್ಞರೆಲ್ಲ ಅವರು ವ್ಯಾಸತತ್ವಜ್ಞರು ವಿದ್ಯಾಶಿಷ್ಯರು, ಸನ್ಯಾಸ ಶಿಷ್ಯರು ಎರಡು ಕೂಡ ಆಗಿದ್ದರು. ಅದರ ಜೊತೆಗೆ ಇವತ್ತು ನಾವು ಅಳವಿ ಸ್ವಾಮಿಗಳು ಅಂತೇನು ಮಾದನೂರಿನ ವಿಷ್ಣು ತೀರ್ಥರನ್ನು ಕರಿತೇವೆ, ಅವರು I G ಸ್ವಾಮಿಗಳ ಶಿಷ್ಯರು, ವಿದ್ಯಾಶಿಷ್ಯರು. ಹಾಗಾಗಿ ಇವರ ಪಾಂಡಿತ್ಯವನ್ನು ಅವರಲ್ಲಿ ನೋಡೋದು, ಅವರ ಪಾಂಡಿತ್ಯವನ್ನು ಇವರಲ್ಲಿ ನೋಡೋದು. ಅಂತ ಅದ್ಭುತವಾಗಿರ್ತಕ್ಕಂಥ ಪಾಂಡಿತ್ಯ ಭುವನೇಂದ್ರ ತೀರ್ಥರಲ್ಲಿ ಇರ್ತಕ್ಕಂಥದ್ದಾಗಿತ್ತು. ಆದ್ದರಿಂದ ಭುವನೇಂದ್ರ ತೀರ್ಥರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಿಮಗೆ ಈಗಾಗಲೇ ನಾನು ವಿಶೇಷವಾಗಿ ತಿಳಿಸಿರ್ತಕ್ಕಂಥವನಾಗಿದ್ದೇನೆ. ಪ್ರಾಣೇಶದಾಸರು ಭುವನೇಂದ್ರ ತೀರ್ಥರ ಬಗ್ಗೆ ಹೊಗಳ್ತಾ ಒಂದು ಮಾತು ಹೇಳ್ತಾರೆ. ಮಧ್ವಮತವೆಂಬ ಕ್ಷೀರ ಪಾರಾವಾರ ಸೋಮನೆನಿಸುತಿಹ. ಮಾತು ಎಷ್ಟು ಗಂಭೀರವಾಗಿದೆ. ಮಧ್ವಮತವೆಂಬ ಕ್ಷೀರ ಪಾರಾವಾರ, ಮಧ್ವಮತವೆಂಬ ಕ್ಷೀರ ಸಮುದ್ರ, ಕ್ಷೀರ ಸಮುದ್ರಕ್ಕೆ ಸೋಮನೆನಿಸುವ ಚಂದ್ರನಂತೆ ಇರತಕ್ಕಂಥವ್ರು. ಏನ್ರಿ ಸಮುದ್ರಕ್ಕೂ ಚಂದ್ರನಿಗೂ ಏನು ಸಂಬಂಧ ಹಾಗೆ ಅಂತ ಕೇಳಿದರೆ, ಹುಣ್ಣಿಮೆ ದಿವಸ ಸಮುದ್ರ ಉಕ್ಕೇರ್ತದೆ. ಯಾಕೆ ಅಂದರೆ ಚಂದ್ರನ ಬೆಳದಿಂಗಳು ಬಿದ್ದಾಗ ಸಮುದ್ರದ ನೀರು ಉಕ್ಕೇರಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗೆ ಮಧ್ವಮತವೆಂಬ ಕ್ಷೀರ ಸಮುದ್ರ, ಆ ಕ್ಷೀರ ಸಮುದ್ರಕ್ಕೆ ಇವರು ಚಂದ್ರನಂತೆ ಇದ್ದಾರೆ ಅಂತಂದ್ರೆ ಮಧ್ವಮತವೆಂಬ ಕ್ಷೀರ ಸಮುದ್ರ ಇವರಿಂದ ಉಕ್ಕಿ ತುಂಬಿ ಹರಿತದೆ. ಮಧ್ವಮತದ ಪಾಠ, ಪ್ರವಚನಗಳು, ಸಿದ್ಧಾಂತ ಸ್ಥಾಪನಾ, ಗ್ರಂಥ ರಚನಾ ಇವರಿಂದ ಅದ್ಭುತವಾಗಿ ನಡೀತು ಅಂತ ಅನ್ನತಕ್ಕಂಥದ್ದನ್ನು ನಾವು ಹೇಳ್ಬೋದು. ವರದೇಂದ್ರ ಕರಸಂಜಾತನಿ, ನೀವು ವರದೇಂದ್ರ ಕರಸಂಜಾತ ಮಹಿಯೊಳಗೆ ಆವಾವ ಪರಿ ಕಾಣಿಸುವ, ಎಷ್ಟು ಥರದಲ್ಲಿ ನೀನು ಕಾಣಿಸ್ತಾ ಇದ್ದಿ ನೋಡಿ. ರಾಮಪದ ಜಲಜ ಭೃಂಗ, ಮೂಲರಾಮದೇವರ ಪಾದ ಕಮಲವೆಂಬ ಒಂದು ಕಾ ಪಾದ ಕಮಲಕ್ಕೆ ಜಲಜ ಭೃಂಗ. ಆ ಪಾದ ಕಮಲವೆಂಬುದೇ ಒಂದು ಪಾದವೇ ಒಂದು ಕಮಲ, ಆ ಕಮಲಕ್ಕೆ ಭೃಂಗದಂತೆ ಇರ್ತಕ್ಕಂಥ. ಭೃಂಗ ಅಂತಂದ್ರೆ ಆ ಹೂವಿನಲ್ಲಿ ರಸ ಮಕರಂದವನ್ನು ಹೀರ್ತಕ್ಕಂಥ ಒಂದು ವ್ಯಕ್ತಿ. ಆದ್ರಿಂದ ಮೂಲರಾಮದೇವರ ಪಾದಕಮಲದ ಮಕರಂದವನ್ನು ಹೀರ್ತಕ್ಕಂಥ ವ್ಯಕ್ತಿತ್ವವುಳ್ಳವರು ನಮ್ಮ ಭುವನೇಂದ್ರ ಶ್ರೀಪಾದಂಗಳವರು ಆಗಿದ್ರು ಅನ್ನತಕ್ಕಂಥ ಮಾತನ್ನು ಕೂಡ ನಾವು ಹೇಳ್ಬೋದು. ಅಂತಹ ಭುವನೇಂದ್ರ ತೀರ್ಥರ ವಿಚಾರದ ಬಗ್ಗೆ ವರದಗೋಪಾಲ ವಿಠಲರು, ಇವರೆಲ್ಲ ಲಿಂಗಸೂರ್ ಬೆಲ್ಟ್. ಆದ್ದರಿಂದ ವರದಗೋಪಾಲ ವಿಠಲರು ಒಂದು ಮಾತನ್ನು ಹೇಳ್ತಾರೆ, ಭುವನದೊಳಗೆ ಎಣೆಗಾಣೆ ನಿಮಗೆ bhuvanendra ಭೂಮ ಸದ್ಗುಣ ಸಂಯಮೀಂದ್ರ. ಸಂಯಮೀಂದ್ರ ಅಂದ್ರೆ ಯತಿಶ್ರೇಷ್ಠ, ಒಳ್ಳೆ ಸಂಯಮಿಗಳಲ್ಲಿ ಶ್ರೇಷ್ಠರು. ಸಂಯಮಿ ಅಂದ್ರೆ ಇಂದ್ರಿಯ ನಿಗ್ರಹವುಳ್ಳಂಥವ್ರು ಅಂತ ಅರ್ಥ. ಆ ಇಂದ್ರಿಯ ನಿಗ್ರಹವುಳ್ಳಂತಹ ಸಂಯಮೀಂದ್ರ bhuvanendra ಒಳಗೆ ಎಣೆಗಾಣೆ ನಿಮಗೆ. ಎಣೆಗಾಣೆ ಅಂದ್ರೆ ಎಣಿಸಲು ಸಾಧ್ಯ ಇಲ್ಲ, ಅಂದ್ರೆ ನಿನ್ನ ಲೆವೆಲ್ ನಾವು ಇನ್ನೊಬ್ರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಸಾಧಾರಣವಾಗಿರ್ತಕ್ಕಂಥ ವ್ಯಕ್ತಿತ್ವ ಉಳ್ಳಲ್ಲಿ ನಿಮ್ಮದು. ಶಮದಲ್ಲಿ ದಮದಲ್ಲಿ ಶಾಂತತ್ವ ಗುಣದಲ್ಲಿ ಕಮನೀಯ ರೂಪದಲ್ಲಿ ಕರ್ಣಶುದ್ಧಿಯಲ್ಲಿ ಯಮ ನಿಯಮ ಅಷ್ಟಾಂಗ ಯೋಗ ಮೊದಲಾದಲ್ಲಿ ವಿಮಲತರ ಮತಿಯಲ್ಲಿ ವಿತರಣಾಗಳಲ್ಲಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಶಮ, ಶಮದಲ್ಲಿ ಏನು ಶಮ ಅಂತಂದ್ರೆ ಶಮೋ ನಾಮ ಶಮಃ ಮನ್ನಿಷ್ಠತಾ ಬುದ್ಧಿ, ಭಗವನ್ನಿಷ್ಠ ಬುದ್ಧಿಗೆ ಶಮ ಅಂತ ಕರೀತಾರೆ. ಪರಮಾತ್ಮನಲ್ಲೇ ಯಾವಾಗಲೂ ಬುದ್ಧಿ ಇರ್ತಕ್ಕಂಥದ್ದು, ಅದಕ್ಕೆ ಶಮ. ಶಮದಲ್ಲಿ ನಿನಗೆ ಸಮಾನರು ಯಾರೂ ಇಲ್ಲ. ಭಗವನ್ನಿಷ್ಠ ಬುದ್ಧಿ ಎಂದು ತುಂಬ ವಿಶೇಷವಾಗಿದೆ. ದಮದಲ್ಲಿ, ದಮ ಅಂದ್ರೆ ಏನಪ್ಪಾ ಅಂದ್ರೆ ಇಂದ್ರಿಯ ನಿಗ್ರಹ. ದಮ ಇಂದ್ರಿಯ ನಿಗ್ರಹ, ಇಂದ್ರಿಯಗಳನ್ನು ನಿಗ್ರಹದಲ್ಲಿ ಇಟ್ಟುಕೊಳ್ಳೋದು, ಕಂಡದ್ದನ್ನು ನೋಡೋದು, ಕಂಡದ್ದನ್ನು ಕೇಳೋದು, ಕಂಡದ್ದನ್ನು ತಿನ್ನೋದು, ಇವೆಲ್ಲವೂ ಯಾವತ್ತೂ ಕೂಡ ಇಂದ್ರಿಯಗಳನ್ನು ಬಹಿರ್ಮುಖವಾಗಿ ಬಿಡದೇ ಇರತಕ್ಕಂಥ ವ್ಯಕ್ತಿತ್ವ ಉಳ್ಳವರು. ಆದ್ದರಿಂದ ದಮದಲ್ಲಿ. ಶಾಂತತ್ವ ಅಂತಂದರೆ ವಿಶೇಷವಾಗಿ ಭಗವಂತನಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಭಕ್ತಿ. ಅದು ಶಾಂತ ಅಂದರೆ ಶಮನೆ, ಅದು ಕೂಡ ಶಮದ ಒಂದು ಗುಣ. ಆ ಗುಣದಲ್ಲಿ ಕಮನೀಯ ರೂಪದಲ್ಲಿ ಅತ್ಯಂತ ಸುಂದರ, ನೋಡ್ಲಿಕ್ಕೆ ಎಷ್ಟು ಅದ್ಭುತವಾದ ಸೌಂದರ್ಯ ರಾಶಿ ಇದ್ರು ಅವರು, ಅಂತಹ ಒಂದು ಕಾಂತಿ ಸಂಪನ್ನರಾಗಿದ್ದರು. ಇನ್ನು ಕರ್ಣ ಶುದ್ಧಿಯಲ್ಲಿ ಇಂದ್ರಿಯಗಳನ್ನು ಶುದ್ಧಿ ಮಾಡ್ಕೊಳ್ಬೇಕು, ಯಾವತ್ತು ಇಂದ್ರಿಯಗಳನ್ನು ಉತ್ತಮವಾದ ಶುದ್ಧಿಯಲ್ಲಿ ಇಟ್ಕೊಳ್ಬೇಕು. ಯಮ ನಿಯಮ ಅಷ್ಟಾಂಗ ಯೋಗ ಮೊದಲಾದಲ್ಲಿ ಯಮ ನಿಯಮ ಅನ್ನತಕ್ಕಂಥ ಅಷ್ಟಾಂಗ ಸಿದ್ಧಿ ಅಂತ ಇರ್ತದೆ, ಅವುಗಳನ್ನು ಉತ್ತಮ ಇರತಕ್ಕಂಥ ಸಿದ್ಧಿಯಲ್ಲಿ ಆಗಿದ್ದರು. ವಿಮಲತರ ಮತಿಯಲ್ಲಿ ಅತಿ ಶುದ್ಧವಾದ ಬುದ್ಧಿ, ಯಾವುದೇ ಬುದ್ಧಿಯಲ್ಲಿ ಬೆರಕೆ ಇಲ್ಲ, ಕಲಬೆರಕೆ ಇಲ್ಲ ಅಂತ ಬುದ್ಧಿಯಲ್ಲಿ, ವಿತರಣಾಗಳಲ್ಲಿ ನಾಲ್ಕು ಜನರಿಗೆ ಬುದ್ಧಿಯನ್ನು ಕೊಡೋ ವಿಚಾರದಲ್ಲಿ, ವೇದ ವೇದಾಂಗಗಳ ಪ್ರವಚನ ವಿಶೇಷದಲ್ಲಿ, ವೇದ ವೇದಾಂಗಗಳನ್ನು ಚೆನ್ನಾಗಿ ಪ್ರವಚನ ಮಾಡುವ ವಿಶೇಷದಲ್ಲಿ, ವಾದಿಗಳ ಗೆಲುವಲ್ಲಿ, ಪ್ರತಿವಾದಿಗಳನ್ನು ಗೆಲ್ಲುವ ವಿಚಾರದಲ್ಲಿ, ವರವ ಕೊಡುವಲ್ಲಿ, ವರ ಕೊಡುವ ವಿಚಾರದಲ್ಲಿ, ಸಾದರದಿ ಸಕಲ ವಾಕ್ಯಾರ್ಥ ಶೋಧನದಲ್ಲಿ, ಸಕಲ ವಾಕ್ಯಾರ್ಥಗಳನ್ನು ಶುದ್ಧವಾಕರಣ ಮಾಡಿ ಚೆನ್ನಾಗಿ ಇದು ಮಾಡತಕ್ಕಂಥವ್ರು. ಮೂದಲಿಸಿ ಮನ್ಮಥನ ಮದವ ಮುರಿಯುವಲ್ಲಿ, ಮನ್ಮಥನನ್ನು ಮೂದಲಿಸಿ ಅಂದರೆ ನಾಶ ಮಾಡಿ, ಮದವ ಮುರಿಯುವಲ್ಲಿ, ಮದವನ್ನು ನಾಶ ಮಾಡತಕ್ಕಂಥ ವಿಚಾರದಲ್ಲಿ, ವರದೇಂದ್ರ ಯತಿ ಕುಲೇಂದ್ರರ ಕುವರ, ವರದೇಂದ್ರ ತೀರ್ಥರ ಸಾಕ್ಷಾತ್ ಪುತ್ರ, ಸನ್ಯಾಸದಲ್ಲಿ ಕುವರರಾದ ಅಂತ ಕರೀತಾರೆ. ನಮ್ಮನ್ನು ಅವರನ್ನು ಸುಯತೀಂದ್ರ ತೀರ್ಥರ ವರಕುಮಾರಕರಾದ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ಅವರು ಮಕ್ಕಳಿದ್ದಂಗೆ. ಆದ್ದರಿಂದ ವರದೇಂದ್ರ ಯತಿ ಕುಲೇಂದ್ರರ ಕುವರ ನಾನಿಮ್ಮ ವರ್ಣಿಸಲು ವಶವೇ, ನಿಮ್ಮನ್ನು ವರ್ಣಿಸ್ಲಿಕ್ಕೆ ನಂಗೆ ಸಾಧ್ಯ ಆಗ್ತದೆ ಅಂದರೆ ಅಷ್ಟು ದೊಡ್ಡ ಸಾಮರ್ಥ್ಯ ನನ್ನಲ್ಲಿಲ್ಲ. ವರಗುಣಗಳ ವರದ ಗೋಪಾಲ ವಿಠಲ ರಾಮವ್ಯಾಸ ಪದ ಸರಸಿಜಾ ಭೃಂಗ. ರಾಮವ್ಯಾಸ ಮೊನ್ನೆ ಒಬ್ಬರು ನನ್ನ ಪ್ರಶ್ನೆ ಕೇಳಿದರು, ಏನ್ರಿ ಇದು ಮೂಲ ರಘುಪತಿ ವೇದವ್ಯಾಸ ಅಂತಂತೀರಿ, ವೇದವ್ಯಾಸಂಗ ಮೂಲ ರಘುಪತಿಗೆ ಏನು ಸಂಬಂಧ? ಎರಡು ಸಂಬಂಧನೂ ನಮ್ಮಲ್ಲಿದೆ ನಮ್ಮ ಮಠದಲ್ಲಿ. ವಿಶೇಷವಾಗಿ ಮಠದ ಪ್ರತಿಮಾರ್ಚನೆಗಳಲ್ಲಿ ಎರಡನ್ನು ನಾವು ನೋಡ್ಬೋದು. ಒಂದು ಬ್ರಹ್ಮಕಲಾರ್ಚಿತವಾದಂಥ ಮೂಲರಾಮದೇವರು, ಇನ್ನೊಂದು ಸಾಕ್ಷಾತ್ ವೇದವ್ಯಾಸರು ಮಧ್ವಾಚಾರ್ಯರು ಕೊಟ್ಟಿರ್ತಕ್ಕಂಥ ಎರಡು ವ್ಯಾಸಮುಷ್ಟಿಗಳು. ಆ ವ್ಯಾಸಮುಷ್ಟಿಗಳು ತೋರಿಸ್ತಾರೆ, ನಿರಂತರವಾಗಿ ನಮ್ಮಲ್ಲಿ ಪೂಜೆಗೊಳ್ತಕ್ಕಂಥದ್ದಾಗ್ತದೆ. ಆದ್ದರಿಂದ ರಾಮವ್ಯಾಸ ಪದ ಭೃಂಗ, ಮೂಲರಾಮದೇವರ ಮತ್ತು ವೇದವ್ಯಾಸ ದೇವರ ಸನ್ನಿಧಾನ ಇರತಕ್ಕಂಥ ವ್ಯಾಸಮುಷ್ಟಿಗಳು, ಅವರ ಪಾದಗಳಲ್ಲಿ ಭೃಂಗದಂತೆ ಇರತಕ್ಕಂಥ ಸರಸೀಜ ಭೃಂಗ, ನಿಸ್ಸಂಗ ಮಂಗಳ ಮಹಿಮಾ. ನಿಸ್ಸಂಗ ಅಂದರೆ ದುಷ್ಟರ ಸಹವಾಸ ಸಂಘ ಇಲ್ಲದಲೇ ಮಂಗಳ ಮಹಿಮನಾಗಿರ್ತಕ್ಕಂಥವ್ರು ಅನ್ನುವಂಥ ಅರ್ಥದಲ್ಲಿ ಹೇಳಿರ್ತಕ್ಕಂಥವರಾಗಿದ್ದಾರೆ. ಇಂತಹ ವ್ಯಾಸತತ್ವಜ್ಞ ತೀರ್ಥರ ವಿಶೇಷವಾದ ಒಂದು ಸೇವೆಯಿಂದ ಅಖಂಡವಾಗಿ ಪಾಠ ಪ್ರವಚನವನ್ನು ಮಾಡಿ ಅವರನ್ನು ಉದ್ದಾಮ ಪಂಡಿತರನ್ನಾಗಿ ಮಾಡಿರ್ತಕ್ಕಂತಹ ಅವರು ಒಂದು ಬಾರಿ ವ್ಯಾಸತತ್ವಜ್ಞ ತೀರ್ಥರು ಬಂದು ಇವರ ಹತ್ರ ಬೇಡಿದರು, ಸ್ವಾಮಿ ನಮಗೆ ತುರ್ಯಾಶ್ರಮ ಕೊಡಬೇಕು ಅಂತ. ತುರ್ಯಾಶ್ರಮ ಕೊಡಬೇಕು ಅಂದರೆ ಎಲ್ಲ ಆಶ್ರಮಗಳು ಆಗ್ಬೇಕಲ್ಲಪ್ಪ, ಇನ್ನೂ ನಿಮ್ಮದು ಇನ್ನೊಂದು ಆಶ್ರಮ ಇದೆ, ಹಾಗೆ ಬ್ರಹ್ಮಚರ್ಯ ಆಯಿತು, ಗೃಹಸ್ಥ ಗಾರ್ಹಸ್ಥ ಆಯಿತು, ವಾನಪ್ರಸ್ಥಾಶ್ರಮ ಆಗ್ಬೇಕಲ್ಲ ಅಂತಂದ್ರೆ ಸ್ವಾಮಿ ಅದನ್ನು ಮಾಡ್ತೀನಿ ಹಾಗೆ ಅಂತೇಳಿ ವೇಣಿಸೋಮಪುರದಲ್ಲಿ ಹೋಗಿ ಅಲ್ಲೊಂದು ಸ್ಥಳ ತೋರಿಸ್ತಾರೆ ಈಗಲೂ. ಅಲ್ಲಿ ಎರಡು ವರ್ಷಗಳ ಕಾಲ ಅಖಂಡವಾಗಿದ್ದು ವಾನಪ್ರಸ್ಥಾಶ್ರಮವನ್ನು ಮುಗಿಸಿಕೊಂಡು ಶುದ್ಧರಾಗಿ ವೈರಾಗ್ಯ ಶಿಖಾಮಣಿಗಳಾಗಿ ಇವ್ರ ಹತ್ರ ಬಂದ್ರಂತೆ. ಬಂದಾಗ ಅವರಂದ್ರಂತೆ, ಈಗ ಪರಿಪೂರ್ಣವಾದ ಇದದಪ್ಪ, ನಿನಗೆ ವೈರಾಗ್ಯ ಇತ್ತು, ಶ್ರೇಷ್ಠವಾದ ಪಾಂಡಿತ್ಯ ಇತ್ತು, ಎಲ್ಲವೂ ಇರತಕ್ಕಂಥ ನಿನಗೆ ತುರ್ಯಾಶ್ರಮ ಕೊಡಲಿಕ್ಕೆ ಆಶ್ರಮಗಳು ಪರಿಪೂರ್ಣವಾಗಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ಬಿಟ್ಟಿದ್ದೆ, ಅದನ್ನು ಕೂಡ ಮುಗಿಸ್ಕೊಂಡು ಬಂದೆ, ಆದ್ದರಿಂದ ನೀನು ಉತ್ತಮ ಇರತಕ್ಕಂಥ ಇದನ್ನು ಕೊಡ್ತೇನೆ ಅಂತ ಹೇಳ್ಬಿಟ್ಟು ಅವರಿಗೆ ನಿತ್ಯಾಶ್ರಮವನ್ನು ಕೊಟ್ಟು ವ್ಯಾಸತತ್ವಜ್ಞ ತೀರ್ಥರು ಅಂತಕ್ಕಂಥ ನಾಮಕರಣವನ್ನು ಮಾಡಿದರು. ಎಷ್ಟು ಸಾರ್ಥಕವಾದ ಹೆಸರು ಅಂತಂದರೆ ಅವರ ಟೀಕಾ ಟಿಪ್ಪಣಿಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ವ್ಯಾಸರ ತತ್ವವನ್ನು ತಿಳಿದಿರತಕ್ಕಂಥ ಅವರು ವ್ಯಾಸತತ್ವಜ್ಞರು. ಅಂಥ ವ್ಯಾಸತತ್ವಜ್ಞರ ವಿಚಾರದ ಬಗ್ಗೆ ಬಹಳ ವಿಶಿಷ್ಟವಾದ ರೀತಿಯಲ್ಲಿ ಅದನ್ನು ನಾವು ನೋಡ್ಬೋದಾಗಿದೆ. ಅಂತಹ ಒಂದು ವಿಶೇಷವಾಗಿ ಅದನ್ನು ಪ್ರಾರ್ಥನೆ ಮಾಡಿಕೊಂಡ ಮೇಲೆ ಅವರು ತುರ್ಯಾಶ್ರಮವನ್ನು ಕೊಟ್ಟು ಅನೇಕ ಮಠದ ಉಪಾಸನ ಮೂರ್ತಿಗಳನ್ನು ಕೂಡ ಕೊಟ್ಟು ಪೂಜೆ ಮಾಡಿಸಿರ್ತಕ್ಕಂಥವರಾಗಿದ್ದಾರೆ. ಅಷ್ಟೇ ಅಲ್ಲ, ಅದಕ್ಕೆ ಇನ್ನೊಂದು ಷರತ್ತನ್ನು ಇಟ್ಟಿದ್ರು. ಏನಂತ, ಬರೀ ನೀನು ವಾನಪ್ರಸ್ಥಾಶ್ರಮವನ್ನು ಮುಗಿಸ್ಕೊಂಡು ಬರೋದಲ್ಲಪ್ಪ, ಭಾಗವತಕ್ಕೆ ವ್ಯಾಖ್ಯಾನ ಮಾಡಬೇಕು. ಭಾಗವತಕ್ಕೆ ವ್ಯಾಖ್ಯಾನ ಮಾಡಿದರೆ ಅದರಲ್ಲೂ ಕೂಡ ವಿಶೇಷವಾಗಿ ಭಾಗವತದ ಮರ್ಮವನ್ನು ತಿಳಿಸ್ತಕ್ಕಂತಹ, ನಮ್ಮ ರಾಯರ ಮಹಿಮೆಯನ್ನು ತಿಳಿಸ್ತಕ್ಕಂತಹ ಸಪ್ತಮಸ್ಕಂದ ಭಾಗವತ ಪ್ರಹ್ಲಾದ ಚರಿತ್ರೆ ಏನಿದೆಯಲ್ಲ, ಇದಕ್ಕೆ ವ್ಯಾಖ್ಯಾನ ಮಾಡಬೇಕು ಅನ್ನತಕ್ಕಂಥ ಮಾತನ್ನು ಹೇಳಿದಾಗ ಭುವನೇಂದ್ರ ತೀರ್ಥರು ಅದಕ್ಕೆ ಮಂದನಂದಿನಿ ಅಂತ ಒಂದು ಅದ್ಭುತವಾದ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಮಂದನಂದಿನಿ ಅಂತ. ಆ ಮಂದನಂದಿನಿ ವ್ಯಾಖ್ಯಾನವನ್ನು ಮಾಡಿ ಬಂದು ವ್ಯಾಸತತ್ವಜ್ಞ ತೋರಿಸಿರೋದು ಬಹಳ ಖುಷಿ ಆಯ್ತು. ಏನು ಅದ್ಭುತವಾದ ವ್ಯಾಖ್ಯಾನ ಅಂತಂದರೆ ಅಭೂತಪೂರ್ವ ಇರ್ತಕ್ಕಂಥ ಒಂದು ವಿಶೇಷತೆಗಳನ್ನು ಇದರಲ್ಲಿ ಹೇಳಿದ್ದೀರಿ, ತುಂಬ ಸಂತೋಷವಾಯಿತು ನಮಗೆ ಅಂತೇಳಿ ಅವರಿಗೆ ವಿಶೇಷವಾಗಿ ತುರ್ಯಾಶ್ರಮವನ್ನು ಕೊಟ್ಟು ಅವರಿಗೆ ವ್ಯಾಸತತ್ವ ತೀರ್ಥರು ಅಂತ ನಾಮಕರಣವನ್ನೇ ಮಾಡಿದರು ಅಂತಕ್ಕಂಥ ರೀತಿಯಲ್ಲಿ ಗೊತ್ತಾಗ್ತಾ ಇದೆ. ಆದ್ದರಿಂದ ಅಂತಹ ಯಾವ ಗುರುಗಳಿಗೆ ವಿನೀತರಾಗಿರ್ತಕ್ಕಂತಹ ವಿದ್ಯಾಶಿಷ್ಯರಾಗಿರ್ತಕ್ಕಂತಹ ಇವರು ವಿಶೇಷವಾಗಿ ಅವರನ್ನು ಅನೇಕ ವರ್ಷಗಳ ಕಾಲ ಸೇವೆಯನ್ನು ಮಾಡಿಕೊಂಡು ಬಂದರು. ಪರಮಭಕುತಿಯಲ್ಲಿ ಶ್ರೀಹರಿಯ ಗುಣಗಳನ್ನು ನೆನೆದು ಪರವಶದಲ್ಲಿ ಮೈಮರೆದು ಕೃಷ್ಣ ನರಹರಿ ಎಂದು ಕುಣಿಯಬೇಕೆಂಬ ವಿಶೇಷವಾಗಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡರು. ಅಂತಹ ವ್ಯಾಸತತ್ವಜ್ಞ ತೀರ್ಥರ ವ್ಯಾಸತತ್ವಜ್ಞ ತೀರ್ಥರು ಇವರ ಕೊನೆಯ ಕಾಲದಲ್ಲಿ ಒಂದು ಮಾತನ್ನು ಹೇಳಿದ್ರಂತೆ. ಏನಂತಂತಂದರೆ, ಸ್ವಾಮಿ, ವಿಶೇಷವಾಗಿ ನೀವು ಮುಂದೆ ಮುದ್ದು ಕೃಷ್ಣಾಚಾರ್ಯರು ಅಂತ ನಮ್ಮಲ್ಲಿ ವಿದ್ಯಾಧ್ಯಯನ ಮಾಡಿರ್ತಕ್ಕಂಥದ್ದು. ಅಂದ್ರೆ ವ್ಯಾಸ ನೋಡ್ರಿ, ವಿದ್ಯಾ ಪರಂಪರೆ ಪರಸ್ಪರವಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಆ ವಿದ್ಯಾ ಪರಂಪರೆಯನ್ನು ವ್ಯಾಸತತ್ವಜ್ಞರಿಗೆ ಇವರು ಬೋಧನೆ ಮಾಡಿ ಪಾಠ ಕೊಟ್ಟರು, ತತ್ವಬೋಧನೆ ಮಾಡಿ ತುರ್ಯಾಶ್ರಮವನ್ನು ಕೊಟ್ಟರು. ಮುದ್ದು ಕೃಷ್ಣಾಚಾರ್ಯರು ಅಂತ ವ್ಯಾಸತತ್ವಜ್ಞರಲ್ಲಿ ಓದಿದವರು, ಅವರು ಕೂಡ ವೈರಾಗ್ಯ ಶಿಖಾಮಣಿಗಳಾಗಿದ್ದಾರೆ. ನೀವು ಅವರಿಗೆ ನಿಮ್ಮ ಉತ್ತರಾಧಿಕಾರಿಯನ್ನು ಕೊಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡ್ರು. ಅವರು ಕೆಲವು ಕಾಲ ತಮ್ಮ ಹತ್ರ ಇಟ್ಟುಕೊಂಡು ಅವರ ಯೋಗ್ಯತೆ, ಪಾಂಡಿತ್ಯ ಮತ್ತು ವೈರಾಗ್ಯ, ಅವರ ಗುಣಗಳು ಇವೆಲ್ಲವನ್ನು ನೋಡಿಕೊಂಡು ಅವರನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡಿ ವಿಶೇಷವಾಗಿ subudhendra theertharu ಅನ್ನತಕ್ಕಂಥ ನಾಮಕರಣವನ್ನು ಮಾಡಿ ತಮ್ಮ ವಿದ್ಯಾಸಿಂಹಾನದ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕವನ್ನು ಮಾಡ್ತಕ್ಕಂಥವರಾದರು. ಇಂತಹ ವ್ಯಾಸತತ್ವಜ್ಞರು ನಮ್ಮ ಸ್ವಾಮಿಗಳ ಕಾಲ ಜೊತೆಗೆ ಕೆಲ ಕಾಲಗಳಿದ್ದು ನಂತರದಲ್ಲಿ ವೇಣಿಸೋಂಪುರಕ್ಕೆ ಹೋಗಿ ಅಲ್ಲಿಯೂ ಕೂಡ ತಮ್ಮ ಉಪಾಸನೆಯನ್ನು ಪೂರ್ಣ ಮಾಡಿಕೊಂಡು ಅಲ್ಲೇ ವೃಂದಾವನಸ್ಥರಾಗಿರ್ತಕ್ಕಂಥವರಾಗಿದ್ದಾರೆ. ಒಂದು ದಿವಸ ಏನಾಯಿತು ಅಂತಂದರೆ, ಅವರ ಮಹಿಮೆಗಳಲ್ಲಿ ಗದ್ವಾಲದ ರಾಜ ಗದ್ವಾಲದ ರಾಜ ರಾಮಭೂಪಾಲ ಅಂತ. ಆ ರಾಮಭೂಪಾಲ ಏನಾಯಿತು ಅಂತಂದರೆ, ಒಂದು ದಿವಸ ವಿಶೇಷವಾಗಿ ಶತ್ರುಗಳು ಬೆಂಡೆತ್ತಿ ಅವನ ಮೇಲೆ ಯುದ್ಧಕ್ಕೆ ಬಂದ್ಬಿಟ್ರು. ಆದರೆ ತಮ್ಮ ಸೈನಿಕರನ್ನೆಲ್ಲ ಬೇರೆ ಕಡೆಗೆ ಯುದ್ಧಕ್ಕೋಸ್ಕರ ರಾಮಭೂಪಾಲ ಕಳಿಸಿದ್ದ. ಇದ್ದಕ್ಕಿದ್ದಂಗೆ ಈ ಶತ್ರುಗಳು ಬಂದಿದ್ದರಿಂದ ಏನು ಮಾಡಬೇಕು ಅಂತ ಗೊತ್ತಾಗಲಾರ್ದೆ ಅಲ್ಲಿ ರಾಜಗುರುಗಳಾಗಿದ್ದವರು bhuvanendra theertharu ಅವ್ರ ಹತ್ರ ಹೋಗಿ ಶರಣಾಗತರಾದ್ರಂತೆ. ಸ್ವಾಮಿ, ಈ ರೀತಿ ಯುದ್ಧಕ್ಕೆ ಬಂದ್ಬಿಟ್ಟಿದೆ, ಅಸಾಮರ್ಥ, ನಾನು ಏನು ಮಾಡಲಿ ಹೇಳ್ರಿ, ನಂತರ ಯಾರೂ ಇಲ್ಲ ಹಾಗೆ. ಅವಾಗ ಅಂಗರಕ್ಷಕರು ಮಾತ್ರ ಇದ್ದರು, ನನಗೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನೇ ಹೇಳಿದ ಕ್ಷಣನೇ ಅವ ಭುವನೇಂದ್ರ ತೀರ್ಥರಂದ್ರಂತ, ನಾವು ಸನ್ಯಾಸಿಗಳು, ಯುದ್ಧದ ಪ್ರಸಂಗ ಬಂದಿರತಕ್ಕಂಥದ್ದಾಗಿದೆ, ಆದರೂ ನಾವು ರಾಜಗುರುಗಳಾದ್ಮೇಲೆ ರಾಜ್ಯವನ್ನು ರಕ್ಷಣೆ ಮಾಡ್ಬೋದಾದ ನಮ್ಮ ಕರ್ತವ್ಯ. ಅದರಿಂದ ಆ ನಿಟ್ಟಿನಲ್ಲಿ ನಮಗೆ ಭಗವಂತನ ಪ್ರಾರ್ಥನೆಯನ್ನು ಬಿಟ್ಟುಬಿಟ್ರೆ ಇನ್ನೊಂದು ಮಾರ್ಗ ಇಲ್ಲ. ನಾವ್ಯಾವುದು ಬಿಲ್ಲು ಬಾಣ ಅಥವಾ ಕ ಗದೆ ಹಿಡ್ಕೊಂಡು ಯುದ್ಧಕ್ಕೆ ಹೋಗಿ ನಿಂತು ಅವ್ರನ್ನ ಓಡಿಸಿ ಕಳಿಸುವ ಪರಿಸ್ಥಿತಿಯಲ್ಲಂತೂ ಇಲ್ಲ. ಅದರಿಂದ ಭಗವಂತನನ್ನೇ ಪ್ರಾರ್ಥನೆ ಮಾಡ್ತೀನಿ ಅಂತೇಳಿ, ಧರ್ಮೋ ಭವತು ಸದ್ಧರ್ಮ ಮಾರ್ಗಣಾ ಸಂತು ಮಾರ್ಗಣಾ ವಾಹಿನಿ ವಾಹಿನಿ ರಾಜನ್ ತವ ಶತ್ರು ಪರಾಜಯೇ ಅನ್ನತಕ್ಕಂಥ ಒಂದು ಮಾತನ್ನು ಹೇಳಿ ಭಗವಂತನನ್ನು ಪ್ರಾರ್ಥನೆ ಮಾಡಿದರು. ಪ್ರಾರ್ಥನೆ ಮಾಡಿದ ಕ್ಷಣನೇ ಅವಾಗ ಭಗವಂತ ಸಂತುಷ್ಟನಾದ. ಸಂತುಷ್ಟನಾಗಿ ಅವಾಗೇನಾಯಿತು, ಬಿಲ್ಲು ಬಾಣಗಳು ಬೇಕು ಯುದ್ಧಕ್ಕೆ. ಯಾವುದಾಯ್ತು ಬಿಲ್ಲು ಬಾಣಗಳು ಅಂತಂದರೆ, ರಾಜ ನೀನು ಇಷ್ಟು ದಿವಸ ಧರ್ಮವನ್ನು ಏನು ಕಾಪಾಡ್ಕೊಂಡು ಬಂದಿದ್ದಿ, ಧರ್ಮದಿಂದ ನೀನು ರಾಜ್ಯವನ್ನು ರಕ್ಷಣೆ ಮಾಡಿದ್ದಿ, ನಿನ್ನ ಧರ್ಮವೇ ನಿನಗೆ ಬಿಲ್ಲಾಗಲಿ, ಅಂತ ಅನುಗ್ರಹ ಮಾಡಿದ್ರು. ಆವಾಗ ಏನಾಯಿತು ಅಂತಂದರೆ ಅದೊಂದು ಬಿಲ್ಲಿನ ರೂಪದಲ್ಲಿ ಆಯಿತು. ಮಾರ್ಗಣ ಸಂತು ಮಾರ್ಗಣಾಹ, ನಿನಗೆ ಬೋಧಕರಾಗಿ ನಮ್ಮಂಥ ಗುರುಗಳಿದ್ದಾರಲ್ಲ, ಸದ್ಧರ್ಮವನ್ನು ನಾವು ಬೋಧನೆ ಮಾಡ್ಕೊಂಡಿದ್ದೀವಲ್ಲ, ಆದ್ರಿಂದ ದೊಡ್ಡವರು ತೋರಿದ ಸನ್ಮಾರ್ಗ ನಿನಗೆ ಬಾಣಗಳಾಗಲಿ ಅಂತ ಅವು ಬಾಣಗಳಾಗಿ ಬರ್ತಕ್ಕಂಥದ್ದಾಯ್ತು. ಅದಾದ್ಮೇಲೆ ವಾಹಿನಿ ವಾಹಿನಿ ರಾಜನ್ ಅಂತಂದ್ರೆ ನಿಮ್ಮ ಸುತ್ತಮುತ್ತಲು ಹರಿತಕ್ಕಂಥ ನದಿ ಏನಿದೆಯಲ್ಲ, ಆ ನದಿನೇ ನಿನಗೆ ಸ ಇದಾಗಲಿ, ಸೈನ್ಯವಾಗಲಿ ಅಂದ್ರೆ ಅವಾಗ ಸೈನ್ಯವಾಯಿತು. ಅದಾದ ಹಂತದಲ್ಲಿ ತವ ಶತ್ರು ಪರಾಜಯ, ನಿನ್ನ ಶತ್ರುಗಳ ಪರಾಜಯದಲ್ಲಿ ಇವು ನಡೀಲಿ ಅಂತ. ಏನಾಗೋಯ್ತು ಹಾಗೆ ಅಂತಂದ್ರೆ ಇಡೀ ಆ ಗದ್ವಾಲ ಸಂಸ್ಥಾನದ ರಾಜ್ಯವನ್ನ ವಿಶೇಷವಾಗಿ ಹರಿತಕ್ಕಂಥ ನದಿಯಿಂದ ಸುತ್ತುವರೆದು ಬಿಡ್ತದೆ. ಶತ್ರುಗಳು ಯಾರು ಬರಲಾರ್ದಂತೆ ನದಿಯಿಂದ ರಾಜ್ಯ ಸುತ್ತುವರಿತು. ಸುತ್ತುವರೆದಾಕ್ಷಣ ಆ ಕಡೆ ಇರ್ತಕ್ಕಂಥ ಯಾವ ಶತ್ರುಗಳು ಯುದ್ಧಕ್ಕೆ ಬರ್ಲಿಕ್ಕೆ ಆಗಲಿಲ್ಲ. ಕೆಲವು ದಿನಗಳ ಕಾಲ ಈ ಪರಿಸ್ಥಿತಿ ಬಂದು ನೀರು ಇಳಿಯೋದ್ರೊಳಗಾಗಿ ಇವನ ರಾಜನ ಸೈನಿಕರೆಲ್ಲರೂ ಕೂಡ ಬಂದು ಅವರನ್ನು ಹೊಡೆದು ಓಡಿಸಿ ರಾಜ್ಯವನ್ನು ರಕ್ಷಣೆ ಮಾಡಿದ್ರು ಅನ್ನತಕ್ಕಂಥ ಒಂದು ವಿಶಿಷ್ಟವಾದ ಮಹಿಮೆಯನ್ನ ನಮ್ಮ bhuvanendra ತೀರ್ಥರು ಹೇಳಿದರು. ಅಂದ್ರೆ ಒಬ್ಬ ಯತಿಗಳಾದವರು ಯಾವ ರೀತಿಯಾಗಿ ರಕ್ಷಣೆ ಮಾಡಬಹುದು ಅನ್ನೋದಕ್ಕೆ ತಮ್ಮ ಮಂತ್ರಬಲ ಎನ್ನತಕ್ಕಂಥ ತಪಸ್ಸಿನ ಬಲ ಅಂತ ಏನಿದೆಯಲ್ಲ, ಆ ಬಲದಿಂದಲೂ ಕೂಡ ಪ್ರಜರನ್ನು ರಕ್ಷಣೆ ಮಾಡತಕ್ಕಂಥ ಶಕ್ತಿ ಇಂಥ ಮಹಾಜ್ಞಾನಿ ಶ್ರೇಷ್ಠರಲ್ಲಿ ಇರ್ತಕ್ಕಂಥದ್ದಾಗ್ತದೆ ಅನ್ನತಕ್ಕಂಥ ರೀತಿಯಲ್ಲಿ ಹೇಳಿ ಅವಾಗ ಅವನಿಗೆ ರಾಜ್ಯವನ್ನು ಮತ್ತೆ ಪುನಃ ಒದಗಿಸಿಕೊಟ್ಟು ಮಂತ್ರಾಕ್ಷತೆ ಕೊಟ್ಟು ರಕ್ಷಣೆ ಮಾಡ್ತಕ್ಕಂಥವರಾದರು. ಆದ್ದರಿಂದ ಅಂತ ರಾಮಭೂಪಾಲ ಸಹಿತವಾಗಿ ಕೊನೆಗೂ ಕೂಡ ನಮ್ಮ ಭುವನೇಂದ್ರ ತೀರ್ಥರ ವಿಶೇಷ ಶಿಷ್ಯರಾಗಿ ಅನೇಕ ಉಳುವಳಿ ಬಳುವಳಿಗಳನ್ನೆಲ್ಲ ಬರೆದುಕೊಟ್ಟು ಈಗಲೂ ಕೂಡ ನಮ್ಮ ಒಂದು ಗದ್ವಾಲದಲ್ಲಿ ಒಂದು ದೊಡ್ಡ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನು ನಮ್ಮ ಮಠಕ್ಕೆ ಬರೆದುಕೊಟ್ಟಿರ್ತಕ್ಕಂಥ ನಮ್ಮ ಸ್ವಾಮಿಗಳು ಅದನ್ನು ಪೂರ್ಣ ವಿಶೇಷವಾಗಿ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಯಾವ ಅನೇಕ ರಾಜರುಗಳಿಂದಲೂ ಕೂಡ ಮಾನ್ಯರಾಗಿರ್ತಕ್ಕಂಥವ್ರು. ಇಂತಹ ಭುವನೇಂದ್ರ ತೀರ್ಥರ ಕಾಲದಲ್ಲಿ ವ್ಯಾಸರಾಜ ಮಠದ ಶ್ರೀನಾಥ್ ತೀರ್ಥರು, ವಿದ್ಯಾನಾಥ್ ತೀರ್ಥರು, ವಿದ್ಯಾಪತಿ ತೀರ್ಥರು, ಮೋಹನದಾಸರು, ವರದಗೋಪಾಲದಾಸರು, ಜಗನ್ನಾಥದಾಸರು, ಪ್ರಾಣೇಶದಾಸರು, ಶ್ರೀಧ ವಿಠಲರು, ಗುರುಪ್ರಾಣೇಶ ವಿಠಲರು, ತಂದೆ ವಾಸುದೇವ ವಿಠಲರು, ಶ್ರೀಶ ವಿಠಲರು, ಗುರು ಶ್ರೀಶ ವಿಠಲರು ಮತ್ತು ಅಡವಿ ರಾಮದಾಸರು ಅಂತ ಹೀಗೆ ಅನೇಕ ದಾಸ ಪರಂಪರೆಯನ್ನು ಕೂಡ ಬೆಳೆಸಿ ಬಂದಂತಹ ಮಹಾನುಭಾವರು. ಇವರು ಋಗ್ವೇದಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದೇನು ನಮಗೇನೋ ಇದು ಉಪಲಬ್ಧಿ ಇಲ್ಲ, ಸ್ವಾಮಿಗಳು ಅದನ್ನೇ ಸಂಗ್ರಹ ಮಾಡ್ಬೋದು. ಇಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಭುವನೇಂದ್ರ ತೀರ್ಥರ ಆರಾಧನೆಯ ಶುಭ ಸಂದರ್ಭದಲ್ಲಿ ಮತ್ತೊಂದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಮಠದಲ್ಲಿ ಯಾವುದೇ ಒಂದು ಆದೇಶಗಳು, ಸ್ವಾಮಿಗಳ ಒಂದು ಆದೇಶ, ಅಂಕಿತಗಳು ಇವೆಲ್ಲ ಆಗಬೇಕು ಅಂತಾದರೆ ಮಠದಲ್ಲಿ ಎರಡು ಹಸ್ತಾಂಕನ ಹಾಕಿ ಎರಡು ಸೀಲ್ ಹಾಕ್ತಾರೆ. ಒಂದು ವಿಜಯೇಂದ್ರ ತೀರ್ಥರ ಕಾಲದ ಕುಂಭಕೋಣದ ಮಠದ ಒಂದು ಸೀಲು, ಮತ್ತೊಂದು ಭುವನೇಂದ್ರ ತೀರ್ಥರ ಕಾಲದ ಸೀಲು. ಅದರಿಂದ ನಮ್ಮ ಪರಂಪರೆಯಲ್ಲಿ ಇವರ ಹೆಸರು ಅಚ್ಚಳಿಯದೆ ಉಳಿಬೇಕಾದಂಥ ಒಂದು ಅದ್ಭುತ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಕೂಡ ಭುವನೇಂದ್ರ ತೀರ್ಥರ ಕಾಲದಲ್ಲಿ ಮಾಡಿದ ಯಾವುದೋ ರಬ್ಬರ್ ಸ್ಟಾಂಪ್ ಅಲ್ಲ, ಬೆಳ್ಳಿಯಿಂದ ಮಾಡಿರ್ತಕ್ಕಂಥ ಸೀಲುಗಳು ಎರಡೂ ಕೂಡ ತುಂಬ ಅದ್ಭುತವಾದ ಸೀಲುಗಳಿವೆ. ಆ ಸೀಲುಗಳನ್ನು ಇವತ್ತೂ ಕೂಡ ನಮ್ಮ ಮಠದ ಒಂದು ಆದೇಶ ಒಂದು ಯಾವುದೇ ಒಂದು ನಡೆಸಬೇಕಾಯಿತು ಅಂತಾದರೆ ಭುವನೇಂದ್ರ ತೀರ್ಥರ ಕಾಲದ ಒಂದು ಸೀಲನ್ನು ಬಳಸಿ ಮಾಡತಕ್ಕಂಥದ್ದು. ಇಂಥ ವಿಶಿಷ್ಟವಾದ ಸತ್ಪರಂಪರೆಯನ್ನು ಬೆಳೆಸಿಕೊಂಡು ಬಂದಂತಹ ಮಹಾನುಭಾವರು ನಮ್ಮ bhuvanendra theertharu. ಇವರ ಒಂದು ಬೃಂದಾವನ ಈ ಕಡೆ ನದಿ ದಂಡೆ ಮೇಲೆ ಇತ್ತು. ಆದರೆ ಯಾವಾಗ ಡ್ಯಾಮ್ ಕಟ್ಟಿ ಅದು ಮುಳುಗಡೆ ಕ್ಷೇತ್ರದಲ್ಲಿ ಬರ್ತದೆ ಅಂತಂದಿರ್ತಕ್ಕಂಥ ಸಂದರ್ಭದಲ್ಲಿ ಅವಾಗ ಈ ಸ್ಥಳವನ್ನೇ ಇವರ ಗುರುಗಳು, ನಮ್ಮ ಪೂಜ್ಯ ಗುರುಗಳ ವಿಶೇಷವಾಗಿ ಮಠವನ್ನು ಕಟ್ಟಿ ಪುನಃ ಪ್ರತಿಷ್ಠಾಪನೆ ಮಾಡಿದರು. ಈ ಅಲ್ಲಿಂದ ಬೃಂದಾವನವನ್ನು ಶಿಫ್ಟ್ ಮಾಡೋ ಕಾಲದಲ್ಲಿ ನಮ್ಮ ಸ್ವಾಮಿಗಳೇ ಮುಂದಾಳತ್ವವನ್ನು ವಹಿಸಿ ಆ ಬೃಂದಾವನೆಲ್ಲ ತೆಗೆದು ಆ ಬೃಂದಾವನ ಕೆಳಭಾಗದಲ್ಲಿರ್ತಕ್ಕಂಥ ಅವರ ದೇಹದ ಸ್ಮಾರಕಗಳು ಅವೆಲ್ಲವನ್ನೂ ಕೂಡ ತಂದು ಇಲ್ಲಿ ಮತ್ತೆ ಪುನಃ ಆ್ಯಸ್ it is ಏನೋ ಮಾಡಿಬಿಟ್ರು ಬೃಂದಾವನ ಇಟ್ಟರು ಅಂತಲ್ಲ, ಅಲ್ಲಿ ಏನೇನಿತ್ತು ಅವೆಲ್ಲವನ್ನು ಕೂಡ ತಂದು, ಮಂಟಪವೂ ಕೂಡ ಅಲ್ಲಿದೆ, ಎಲ್ಲ ಆ್ಯಸ್ it is ಅಲ್ಲಿ ಮಂಟಪವನ್ನು ಹಾಗೇ ತಂದು ಇಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಿಸಿ ವಿಶೇಷವಾಗಿ ಇಲ್ಲಿ ಸನ್ನಿಧಾನವನ್ನು ತಂದುಕೊಟ್ಟಿದ್ದಾರೆ. ಇವತ್ತಿಗೂ ಕೂಡ ಇಲ್ಲಿ ಅನೇಕ ಜನಗಳ ಕಾಲ ಸೇವೆ ಮಾಡ್ಲಿಕ್ಕೆ ಬರ್ತಾರೆ, ಸ್ವಪ್ನ ಸೂಚನೆ ಆಗ್ತದೆ, ಇಲ್ಲಿಂದ ಮಂತ್ರಾಲಯಕ್ಕೆ ಬರ್ತಾರೆ, ಮಂತ್ರಾಲಯದಿಂದ ಇಲ್ಲಿ ಬರ್ತಾರೆ. ಈ ಥರದ ಒಂದು ಬೃಂದಾವನದಲ್ಲಿ ಸ್ಥಿರವಾಗಿ ನಿಂತು ನಮ್ಮೆಲ್ಲರನ್ನು ಅನು ಅನುಗ್ರಹ ಮಾಡತಕ್ಕಂತಹ ಜ್ಞಾನಿಶ್ರೇಷ್ಠರಾದ ಭುವನೇಂದ್ರ ತೀರ್ಥರ ಆರಾಧನೆಯ ಈ ಶುಭ ಸಂದರ್ಭದಲ್ಲಿ ನಾಲ್ಕು ಚರಿತ್ರೆಯನ್ನು ಅವರ ಬಗ್ಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಭೂದೇವ ವಂದ್ಯಪಾದಾಬ್ಜಂ ಭೂತಿಮಂತಂ ಅಭೀಷ್ಟದಂ ಭೂತಲೇ ಸಾಧು ವಿಖ್ಯಾತಂ bhuvanendra ಗುರುಂಬಜೆ ಅಂತ ಚರ್ಮಶ್ಲೋಕ. ಭೂದೇವ ವಂದ್ಯಪಾದಾಬ್ಜಂ ಅಂತಂದರೆ ಅನೇಕ ರಾಜಾದಿರಾಜರಿಂದ ಪೂಜ್ಯರಾಗಿರ್ತಕ್ಕಂಥವರು. ಭೂತಿಮಂತಂ ಅಭೀಷ್ಟದಂ, ಸಾಕಷ್ಟು ಸಂಪದ್ಭರಿತರಾಗಿದ್ದರು. ಯಾಕೆ? ಅವರು ರಾಜಾಶ್ರಯದಲ್ಲಿದ್ದರು, ರಾಜಾಶ್ರಯದಲ್ಲಿದ್ದರು, ಸಾಕಷ್ಟು ಸಂಪದ್ಭರಿತರಾಗಿದ್ದರು. ಆ ಸಂಪದ್ಭರಿತರಾಗಿದ್ದರಿಂದ ಬೇಡಿದ ಸಂಪತ್ತನ್ನು ಭಕ್ತರಿಗೆ ಕೊಡ್ತಾ ಇದ್ರು. ಭೂತಿಮಂತಂ ಅಭೀಷ್ಟದಂ ಭೂತಲೇ ಸಾಧು ವಿಖ್ಯಾತಂ, ಭೂಮಿಯಲ್ಲಿ ಬಹಳ ಪ್ರಸಿದ್ಧರಾದಂಥರು ಅಂತ ಭುವನೇಂದ್ರ ತೀರ್ಥರಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತೇಳಿ subhudendra theertharu ಚರ್ಮಶ್ಲೋಕದೊಂದಿಗೆ ಅವರ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂತ ಆರಾಧನೆಯ ಶುಭ ಸಂದರ್ಭದಲ್ಲಿ ನಾವಿಲ್ಲಿರೋದು, ಅದರಲ್ಲಿ ಪಾಲ್ಗೊಳ್ಳೋದು, ಅವ್ರ ಬಗ್ಗೆ ನಾಲ್ಕು ಚರಿತ್ರೆಯನ್ನು ತಿಳ್ಕೊಳ್ಳೋದು, ಅವರಿಂದ ಪೂಜೆಗೊಂಡಂತಹ ಪ್ರತಿಮೆಗಳ ಪೂಜಾ ದರ್ಶನ, ಪ್ರಸಾದ ಭಾಗ್ಯ ಇವೆಲ್ಲವೂ ಕೂಡ ನಮ್ಮ ಜನ್ಮಾಂತರದ ಸುಕೃತ ಎಂಬುದಾಗಿ ತಿಳಿತಾ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟ ಪೂಜ್ಯ ಗುರುಗಳಿಗೆ ಅನಂತ ನಮನಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣ.